ಒಂದ್ ಕಡೆ ರಾಜ್ಕುಮಾರ್ ಮಗುವಿನಂತೆ ಕೂತಿದ್ರೆ, ಇನ್ನೊಂದ್ ಕಡೆ ದೇವರಾಜ ಅರಸು ಘನ ಗಾಂಭೀರ್ಯದಿಂದ ಗತ್ತು ಗೈರತ್ನಿಂದ ಕೂತಿದ್ರು. ದೇವರಾಜ ಅರಸು ಪ್ರಕಾರ ಜ್ಞಾನ ಅನ್ನೋದು ಎಲ್ಲೆಲ್ಲಿರುತ್ತೆ ಗೊತ್ತಾ? ಮಹಾನ್ ಚಿಂತಕ, ಮಹಾನ್ ಮಾನವತಾವಾದಿ, ಮುತ್ಸದಿ ಮಾತ್ರ ಮಾಡಬಹುದಾದಂತಹ ಭಾಷಣ ಅದಾಗಿತ್ತು. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರತಿಷ್ಠಿತ ಮೈಸೂರು ವಿಶ್ವವಿದ್ಯಾನಿಲಯ ಚಲನಚಿತ್ರ ನಟ ರಾಜ್ಕುಮಾರ್ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿತು. ಆಗ ವರನಟ ರಾಜ್ಕುಮಾರ್ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಿದ್ದು ಅಂದಿನ ಮುಖ್ಯಮಂತ್ರಿ ದೇವರಾಜ್ ಅರಸು. ಆಗ ರಾಜ್ಕುಮಾರ್ ಅವರ ಬಗ್ಗೆ ದೇವರಾಜ್ ಅರಸು ಆಡಿದ ಮಾತುಗಳು ನಿಜಕ್ಕೂ ಅದ್ಭುತ. ಜ್ಞಾನದ ಬಗ್ಗೆ ಮಾತನಾಡುವಂಥ ಎಲ್ಲರೂ ಕೇಳಬೇಕಾದಂತಹ, ತಿಳ್ಕೊಳ್ಬೇಕಾದಂತಹ, ಓದಬೇಕಾದಂತಹ ಭಾಷಣ ಅದಾಗಿತ್ತು. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅರಸು ಅವರ ಅದ್ಭುತ ಭಾಷಣ, ರಾಜ್ಕುಮಾರ್ ಅವರ ವ್ಯಕ್ತಿತ್ವದ ಅನಾವರಣ ಆಗುತ್ತೆ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ರಾಜ್ಕುಮಾರ್ ಯಾವತ್ತೂ ಇಷ್ಟ ಆಗೋದು ಅದೇ ಕಾರಣಕ್ಕೆ, ಅವರ ಸರಳತೆ, ಸಜ್ಜನಿಕೆ, ಸೌಜನ್ಯದ ಕಾರಣಕ್ಕೆ, ಎಲ್ಲಕ್ಕಿಂತ ಹೆಚ್ಚಾಗಿ ಮುಗ್ಧತೆಯ ಕಾರಣಕ್ಕೆ. ಅವತ್ತು ಕೂಡ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕೆ ಬಂದಿದ್ದಂತಹ ರಾಜ್ಕುಮಾರ್ ಅವರು ವೇದಿಕೆ ಮೇಲೆ ಒಂದು ರೀತಿಯಲ್ಲಿ ಮಗುವಿನಂತೆ ಕುಳಿತಿದ್ರು. ಅವರ ನಗುವಿನಲ್ಲೊಂದು ನಿಷ್ಕಲ್ಮಶವಾದಂತಹ ಪ್ರೀತಿ, ವಿಶ್ವಾಸ ಉಕ್ಕಿ ಹರಿತಾ ಇತ್ತು. ಇನ್ನೊಂದು ಕಡೆ ಪ್ರಶಸ್ತಿ ಪ್ರದಾನ ಮಾಡಲಿಕ್ಕೆ ಬಂದಿದ್ದಂಥವರು ಅಂದಿನ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರು ಘನ ಗಾಂಭೀರ್ಯ, ಗತ್ತು ಗೈರತ್ತಿನಿಂದ ಇದ್ದರು. ಸಮಾರಂಭ ಶುರುವಾಯಿತು. ಅರಸು ಅವರು ರಾಜ್ಕುಮಾರ್ ಅವರ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದರು. ಅರಸು ಅವರು ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ಜ್ಞಾನ ಅಂದರೆ ಏನು, ಜ್ಞಾನ ಎಲ್ಲಿ ಅಡಗಿರುತ್ತೆ ಅನ್ನೋದ್ರ ಬಗ್ಗೆ ಬಹಳ ಅದ್ಭುತವಾದಂತಹ ಭಾಷಣವನ್ನು ಮಾಡಿದರು. ಅದನ್ನು ನಿಮ್ಮ ಮುಂದೆ ಇಡ್ತೀನಿ. ಈಗ ಅರಸು ಏನು ಹೇಳಿದ್ರು ಅಂತಂದರೆ, ನೀವು ಯೂನಿವರ್ಸಿಟಿಯವರು ನಿಮ್ಮ ಘನತೆಗೆ ತಕ್ಕದಾದ ಕೆಲಸ ಮಾಡಿರುವುದು ಈ ಗೌರವ ಡಾಕ್ಟರೇಟ್ ಪುರಸ್ಕಾರವನ್ನು ರಾಜ್ಕುಮಾರ್ ಅವರಿಗೆ ಕೊಟ್ಟು. ಅನುಭವವೇ ಬೇರೆ, ಅಕ್ಷರ ಜ್ಞಾನವೇ ಬೇರೆ. ನೀವು ಡಾಕ್ಟರೇಟ್ ಕೊಡುವುದು ಬರೀ ಅಕ್ಷರ ಜ್ಞಾನಕ್ಕೆ, ಆದರೆ ಅನುಭವ ಅನ್ನುವ ಜ್ಞಾನ ನಮ್ಮ ಹಳ್ಳಿಯಲ್ಲಿದೆ, ನಮ್ಮ ಹಾಡಿಯ ಬುಡಕಟ್ಟಿನ ಜನರಲ್ಲಿದೆ. ಒಬ್ಬ ಟ್ರೈಬಲ್ ಹತ್ತು ಜನ I F S ಆಫೀಸರ್ಸ್ಗಳಿಗೆ ಸಮ. ಅವರ ಜ್ಞಾನ ಅಷ್ಟು ಅಗಾಧ. ಹಳ್ಳಿಯಲ್ಲಿ ಹಿಟ್ಟು ಉಪ್ಸಾರು ಮಾಡ್ತಾಳಲ್ಲ ಮಹಿಳೆ, ಅದು ಕೂಡ ವಿದ್ಯೆ, ಅದು ಕೂಡ ಜ್ಞಾನವೇ. ಅವರಿಗೆ ಕೊಡಬೇಕು ಡಾಕ್ಟರೇಟು. ಆರು ಕಟ್ಟಿ ನೆಟ್ಟಗೆ ಸಾಲು ಹೊಡಿತಾನಲ್ಲ ರೈತ, ಅವನಿಗೆ ಕೊಡಬೇಕು ಡಾಕ್ಟರೇಟು. ಆದರೆ ನೀವು ಯಾರ್ಯಾರಿಗೋ ಕೊಟ್ಟು ಅದರ ಬೆಲೆಯನ್ನು, ಘನತೆಯನ್ನು ಕಡಿಮೆ ಮಾಡುತ್ತಿದ್ದೀರಿ.
ಇಂತಹ ಸಂದರ್ಭದಲ್ಲಿ ನೀವು ಕಲಾವಿದ ರಾಜ್ಕುಮಾರ್ ಅವರಿಗೆ ಕೊಡುತ್ತಿರುವ ಡಾಕ್ಟರೇಟ್ಗೆ ವಿಶೇಷ ಅರ್ಥವಿದೆ. ಇದು ನಿಜಕ್ಕೂ ಹಳ್ಳಿಗಾಡಿನ ಜ್ಞಾನಕ್ಕೆ, ವಿದ್ಯೆಗೆ, ಅನುಭವಕ್ಕೆ ಸಿಕ್ಕಂತಹ ಗೌರವ. ಇಂದು ಡಾಕ್ಟರೇಟ್ಗೂ ಕೂಡ ಒಂದು ಮರ್ಯಾದೆ ಬಂತು. ಅವತ್ತು ಮೇರು ಕಲಾವಿದ ರಾಜ್ಕುಮಾರ್ ಅವರ ಬಗ್ಗೆ, ಅವರಿಗೆ ಗೌರವಾನ್ವಿತ ಡಾಕ್ಟರೇಟ್ ಕೊಟ್ಟಂತಹ ಮೈಸೂರು ವಿಶ್ವವಿದ್ಯಾನಿಲಯದ ಬಗ್ಗೆ ದೇವರಾಜ ಅರಸು ಮಾಡಿದ್ದ ಭಾಷಣ ಒಬ್ಬ ಮಹಾನ್ ಚಿಂತಕ, ಮಹಾನ್ ಮಾನವತಾವಾದಿ, ಮುತ್ಸದಿ ಮಾತ್ರ ಮಾಡಬಹುದಾಗಿದ್ದಂತಹ ಭಾಷಣವಾಗಿತ್ತು. ಅದಕ್ಕೆ ದೇವರಾಜ ಅರಸು ಮತ್ತು ಡಾಕ್ಟರ್ ರಾಜ್ಕುಮಾರ್ ಯಾವತ್ತೂ ಕನ್ನಡ ನಾಡು ಮರೆಯದ ಕಣ್ಮಣಿಗಳು ಅಂತ ಹೇಳೋದು. ಇವು ಹಿರಿಯ ಪತ್ರಕರ್ತ ಬಸವರಾಜ ಮೇಗಲ್ಕೇರಿ ಸಂಪಾದಿಸಿರುವ ನಮ್ಮ ಅರಸು ಕೃತಿಯ ಮಾಹಿತಿಗಳು. ಈ ಮಾಹಿತಿಯನ್ನ ದಾಖಲಿಸಿರುವವರು ಕೃಷಿಕರಾದಂತಹ ಯಜ್ಜೂರು ಸೋಮಶೇಖರ. ಈ ಕೃತಿಯನ್ನು ಪ್ರಕಟಿಸಿರೋದು ಪಲ್ಲವ ಪ್ರಕಾಶನದ ವೆಂಕಟೇಶ್. ಎಲ್ರಿಗೂ ಅಭಿನಂದನೆಗಳು. ಸಾಧ್ಯವಾದರೆ ನಮ್ಮ ಅರಸು ಕೃತಿಯನ್ನು ನೀವು ಕೂಡ ಕೊಂಡು ಓದಿ. ಇದರಿಂದ ಖಂಡಿತಕ್ಕೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆದಂಥ ಸಂಗತಿಗಳು ನಿಮಗೆ ದಕ್ತವೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.